ಇಲ್ಲವಂತೆ ಮಾಡಿ ನರಕದ ಮಾರ್ಗವನ್ನೇ ಇಡಿಸುವೆನು ದುರ್ಯೋಧನ, ನರಕದ ಮಾರ್ಗವನ್ನೇ ಇಡಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ಏನಾಗೆ
ಯಾಕೋನೆ?
ಅಲ್ಲವಯ್ಯ, ಆ ನಿನ್ನ ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತು.
ಆ, ಅದಿರಲಿ ಮಾವ, ಈಗ ನಾನು ಮಾಡಿದ ಕಾರ್ಯವು ಯುಕ್ತವೇ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಯುದ್ಧಕ್ಕೆ ಹೊರಟರೆಂದು ದೂತನು ಈಗ ತಾನೇ ಸಮಾಚಾರವನ್ನು ತಂದಿರುವನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನ ಸಾರ್ವಭೌಮನು ಅಸಹಾಯ ಶೂರನು. ತನ್ನೆರಡು ತೋಳ್ಬಲಗಳಿಂದ ಸಮಸ್ತ ಯಾವ ಸೈನ್ಯ ಸಮಸ್ತ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಈ ಜ್ಞಾತಿ ಹಿಂಸೆ ಸಹಿತ ಕಲಹ ಉಚಿತ ಕಾರ್ಯವೇ ಮಾವ. ನಾನು ಆ ದಿನ ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟು ವಿಧ ವಿಧವಾಗಿ ಹೇಳಿದರು. ನಿನ್ನ ಮೇಲಿನ ಅಭಿಮಾನದಿಂದಾಗಿ ನಾನು ಅವನ ಮಾತುಗಳನ್ನು ನಿರಾಕರಿಸಿದೆನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡಿ ದುರ್ಯೋಧನ.
ಅಗ್ರಜ ಸಹೋದರ,
ಆದರಿಸುವವರ ಮದವಾಧಿಕರಿಸಿ ಅಗ್ರಜ
ಅವ
ಆದರಿಸುವವರ ಮದವಾಧಿಕರಿಸಿ ಸಾಧು ವೇಷಧಾರಿ ಸಾಧು ವೇಷಧಾರಿ ವಿದುರನ ಬಳಿ ಹೋದ ಪರಿಗ ಸಾಧು ವೇಷಧಾರಿ ವಿದುರನ ಬಳಿ ಹೋದ ಪರಿಗ ಅಲ್ಲೆಯ ನುಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಚೋದ್ಯವನ್ನು ಬಲ್ಲೆಯ ನುಡಿ ಅಗ್ರಜ ಅಗ್ರಜ
ಸಹೋದರ
ಕಶ್ಯಪಾದಿ ಸುತರ ಮೃಗಗಳಂತೆ ಕೊಂದ ಅಲ್ಲವೇ ಅಗ್ರಜ? ಕಶ್ಯಪಾದಿ ಸುತರ ಮೃಗಗಳಂತೆ ಕೊಂದ ವರಹವೇಷಧಾರಿ ಅಗ್ರಜ
ಸಹೋದರ
ವರಹವೇಷಧಾರಿ ಚೊರವೇಶು ಅವನ ವರಹವೇಷಧಾರಿ ಚೊರವೇಶು ಅವನ ಬಲ್ಲೆಯ ನುಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಕೃಷ್ಣನಾಥ್ ಚೌರ್ಯವನ್ನು ಬಲ್ಲೆಯ ನುಡಿ ಅಗ್ರಜ ಬಲ್ಲೆಯ ನುಡಿ ಅಗ್ರಜ ಬಲ್ಲೆಯ ನುಡಿ ಅಗ್ರಜ ಅಗ್ರಜ.
ಸಹೋದರ,
ಕೃಷ್ಣನೂ ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತಣ್ಣ, ಶಾಂತಿ ಸಂಧಾನ.
ಏನು ತಮ್ಮ, ಕೃಷ್ಣನು ಹಸ್ತಿನಾವತಿಯಲ್ಲಿ? ನಡೆ ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು.
ಅಣ್ಣ, ಆದರ್ಪಿಷ್ಟ ಗೋಪಾಲಕನು ನಮ್ಮ ಸತ್ಕಾರವನ್ನು ಎಂದಿಗೂ ನಿರೀಕ್ಷಿಸುವುದಿಲ್ಲವಣ್ಣ, ಎಂದಿಗೂ ನಿರೀಕ್ಷಿಸುವುದಿಲ್ಲ.
ಸಹೋದರ, ಅದಕ್ಕೆ
ಅಗ್ರಜಾನ್ವಿತ ಕೇಳು ಯದು ನಂದನನ್ನು ಅಣ್ಣ
ಮಾವ. ಹೋದ್ರ
ಅಗ್ರಜಾನ್ವಿತ ಕೇಳು ಯದು ನಂದನನು ದರಿದ್ರಾನ್ ಗೆಳೆಯ ವಿದುರನಂ ಸಂಧಿಸಲ್ ತನ ಕುಟೀರಕ್ಕೆ ಹೋಗಿರ್ಪದೈ ಸರಿಸದ ಸಳವು ಎನಗೆ ಅಗ್ರಜ ಅಗ್ರಜ ಅಗ್ರಜ
ಹೋದ್ರ.
ಕೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರು. ತಾನು ದೊರಕಲು ಕಾಡಿಗೋಗಲಿ ನೀಡಲಾಗದು ರಾಜ್ಯವನ್ನು. ಹೌದು ಅಣ್ಣ, ಕಾಡು ದೊರಕಲು ಕಾಡಿಗೋಗಲಿ ನೀಡಲಾಗದು ರಾಜ್ಯವನ್ನು. ಕಷ್ಟ ಪಾಂಡವರ ಹಟ್ಟ ಮೆಟ್ಟಿ ನಿಲ್ಲುವೆ ಧರೆಯೊಳಗೆ, ಮೆಟ್ಟಿ ನಿಲ್ಲುವೆ ಧರೆಯೊಳಗೆ, ಮೆಟ್ಟಿ ನಿಲ್ಲುವೆ ಧರೆಯೊಳಗೆ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರು, ಬೇಡ ಬೇಡ ಬಲು ಬೇಸರು, ಬೇಸರು. ಅಣ್ಣ, ಈಗಾಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಿಳಿಂದ ಅಲಂಕರಿಸಿರುವನು. ಎಷ್ಟೊಂದು ಅವಹೇಳನವಣ್ಣ, ಎಷ್ಟೊಂದು ಅವಹೇಳನ!
ಇದು ಅವಹೇಳನವಲ್ಲ ಪ್ರಿಯ ಸಹೋದರ.
ಮತ್ತೇನು
ಯದುಪತಿಯು ಭಕ್ತರ ಪರಾಧೀನನು.
ಇರಬಹುದು
ವಿದುರನಂತಹ ಭಕ್ತರು ಆತನಿಗೆ ಮತ್ಯಾರಿರುವರೇಳು? ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ ಸಹೋದರ. ನಡೆ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು ಸಹೋದರ.
ಅಣ್ಣ. ಒಂದೇ ಕುರುವಂಶ ನಾಶವಾಗುವ ಕಾಲ ಬಂದರೂ ಬರಬಹುದು.
ಸಹೋದರ,
ಈಗಿರುವಲ್ಲಿ ಆ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ಒಪ್ಪದು ಒಪ್ಪದು ಚತೆ ನನಗೊಪ್ಪದು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಎಚ್ಚರಿಕೆ. ಕುರುಕುಲವೇ ನಾಶವಾಗುವ ಕಾಲವು ಬರುವುದು ನಿಮಗೆ ಅಣ್ಣ. ಕುರುಕುಲವೇ ನಾಶವಾಗುವ ಕಾಲವು ಬರುವುದು ನಿಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅವ ನಲ್ಲೇರ ಗೊಲ್ಲನ ಮರ್ಮವ ಅರಿಯದೆ ಪರಿಗುರುವುದೇ, ನಲ್ಲೇರ ಗೊಲ್ಲನ ಮರ್ಮವ ಅರಿಯದೆ ಪರಿಗುರುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಒಂದೊಂದು ಬಾರಿ ನನ್ನ ಪ್ರಿಯ ಸಹೋದರನನ್ನು ಸಮಾಧಾನಪಡಿಸಲು ನನ್ನಿಂದಲೂ ಸಾಧ್ಯವಾಗುವುದಿಲ್ಲ. ನೋಡಿದೆಯಾ ಮಾವ, ಮದಗಜಗಳೆಷ್ಟಿದ್ದೇನೇನು ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲರೇ?